ಏ ಮೈಬೂ ಸುಬಾನಿ ಶರಣ ಸತ್ತವರಿಗೆ ಎಬಸತ್ತಿದ್ದ ಹೊಟ್ಟೆ ದ್ವಾಪರ ಯುಗಕ. ಕಣ್ಣಯ್ಯ ತನ್ನ ಪ್ರಾಣ ಹಚ್ಚಿದ ಪಾನಕ ಭಗವಂತ ಮೆಚ್ಚೆ ಬಂದ ಅವನ ಗುಣಕ. ಏ ಬುರುಡರ ಖ್ಯಾತಯ್ಯ ತಿಪ್ಪೆಗ ಚೆಲ್ಲಿ ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಏ ಬುರುಡರ ಖ್ಯಾತಯ್ಯ ತಿಪ್ಪೆಗ ಚೆಲ್ಲಿ ಜಳಕ ಮಾಡಿದ ಭಗವಂತ ಕೊಟ್ಟ ಹಣಕ. ಸಿದ್ದರಾಮ ಜಿಗದ ಸರ್ವಾರ ಕೊಳಕ ಮಲ್ಲಯ್ಯ ಮಲೆತು ಜಗದಾಗ ಬಿತ್ತು ಬೆಳಕ. ಏ ಅಗಸ್ತ್ಯ ಮಹಾಮುನಿ ಸಪ್ತ ನೀರನ್ನೆಲ್ಲ ಕುಡಿದ ಕೇವಲ ಮಾಡಿ ಮೂರ ಗುಟಕ. ಏ ಅಗಸ್ತ್ಯ ಮಹಾಮುನಿ ಸಮುದ್ರ ನೀರನ್ನೆಲ್ಲ ಕುಡಿದ ಕೇವಲ ಮಾಡಿ ಮೂರ ಗುಟಕ. ಅಂಜವಾಡಿ ಡಾಕ್ಟರ್ ಮಲ್ಲೇಶ ಮೂಲಕ ವಿದ್ಯಾದ ಕಣೆ ಬೆಳೆಸಿ ಬಿಟ್ಟಾರ ಪದಕ. ಏ ಕಂದ ಗೈ ವಿಷ ಸಾರಿ ವರವಾದ್ರು ಮತ್ತೊಂದು ಚಿಂತೆ ಅದಕ. ಏ ಕಂದ ಗೈ ವಿಷ ಸಾರಿ ವರವಾದ್ರು ಮತ್ತೊಂದು ಚಿಂತೆ ಅದಕ. ಆದ್ರೆ ಈಗ ಸದ್ಯ ಏನ್ ಮಾಡ್ಬೇಕಾಗೈತಿ ಮಾಸ್ತರ?
ಏನ್ ಮಾಡ್ಬೇಕಾಯ್ತಮ್ಮ?
ಯಾಕಂದ್ರೆ ಯಥಾ ಪ್ರಕಾರವಾಗಿ ಸರಜೋಡಿ ಕಲಾವಿದರು ಈಗ ಸದ್ಯ ಏನ್ ಮಾಡ್ಯಾರ ಅಂದ್ರೆ ಭಕ್ತಿ ಸಾರ ಹಚ್ಚಾರ ಅಂದ ಬಳಕ, ಯಾಕಂದ್ರ ನೀಲಾವತಿ ಪದ ಹಾಕಿ ಹಾಡ್ಯಾಳ ಅಂದ ಬಳಕ ಹೆಣ್ಣಿನ ಪದ ಹಾಡಿ ಅವರಾದ್ರೂ ಹೋಗ್ಯಾರು.
ನೀಲವತಿ ಪದ ಅಂದಾರ. ಹೌದು.
ಯಾಕಂದ್ರ ನಮ್ಮ ಪರಮಾತ್ಮನ ಸೇವೆ ಮಾಡಿದಂತವ ಯಾವ ನಮ್ಮ ಮಲ್ಲಿಕಾರ್ಜುನ ಸೇವೆ ಮಾಡಿದಂಥವ ಭಕ್ತಿಯಿಂದ ವರ ಪಡೆದಂಥವ ಯಾರಂದ್ರ ಮಾಸ್ತರ ಯಾವ ನಮ್ಮ ಸಿದ್ದರಾಮೇಶ್ವರ ಜಾತ್ರೆಗೆ ನಡೆದೈತಿ, ಸಿದ್ದರಾಮೇಶ್ವರನ ಜೀವನ ಚರಿತ್ರೆಯನ್ನು ಹಾಡಬೇಕಾಗೈತಿ.
ಹಾ ಹೌದು.
ಯಾಕಂದ್ರೆ ಸಿದ್ದರಾಮೇಶ್ವರನ ಪದ ನಾವು ಹಾಡಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ಕೂತ ಕೇಳಬೇಕಾಗಿ ವಿನಂತಿ ಪೂರ್ವಕವಾಗಿ ಬೇಡ್ಕೊಂಡು, ಈಗ ಸದ್ಯ ಸಿದ್ದರಾಮೇಶ್ವರನ ಪದ ನಡೆಸಬೇಕಾದ್ರೆ ಮಾಸ್ತರ, ಸಿದ್ದರಾಮೇಶ್ವರನ ಜೀವನ ಚರಿತ್ರೆಯಲ್ಲಿ ಏನೇನಾಗೈತಿ, ಆ ಮಲ್ಲಿಕಾರ್ಜುನ ಹೊಲಸ್ಕೋಬೇಕಾದ್ರೆ ಆ ಸಿದ್ದರಾಮ ಹೆಂಗ ಹೊಲಸ್ಕೊಂಡ ಅನ್ನುವಂಥದ.
ಏನಾಗೈತಿ? ಹೌದು. ಏನಾಗೈತಮ್ಮ? ಹೌದು. ಹೌದು.
ಯಾಕಂದ್ರೆ ಭಕ್ತಿ ಸಾರ ನಡಿಬೇಕಾಗೈತಿ, ನಡಿಲಿ ಸಮಾಧಾನ.
ಹಾ. ಹಾ.
ಏ ಭಕ್ತಿ ತನ್ನಲೆ ಪೂರ್ಣ ಇದ್ರ ಮುಕ್ತಿ ತಾನ ದೂರ ಇಲ್ಲ. ಏ ಶಿವ ಸಂಬಳ ಒಲಿಸೋದಕ್ಕೆ ನಮಗಿನ ಕಾರಣ. ಡಂಬಾಚಾರದಿಂದ ನಡೆದವರಿಗೆ ತಪ್ಪಲಿಲ್ಲ ಜನನ ಮರಣ. ಈ ಕುಂಬಿನಿಯೋಳು ಕಾಣ್ಬೇಕಾದ್ರ ದಿವ್ಯ ಚಾರಣ. ಈ ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗತನ ಕಾರೇ. ಏ ಆಶನಿಗೆ ಅನಿಸಿಕೊಂಡ್ರು ಸತ್ಯ ಶರಣ, ಶುದ್ಧ ಭಾವದಿಂದ ಕೇಳಿ ಸಿದ್ಧ ರಾಮನ ಪುರಾಣ. ಶುದ್ಧ ಭಾವದಿಂದ ಕೇಳಿ ಸಿದ್ಧ ರಾಮನ ಪುರಾಣ. ಏ ಸಿದ್ದರಾಮನ ತಾಯಿ ತಂದೆ ಮುದ್ದನಗೌಡ ಸುಗಲಾದೇವಿ. ಏ ಸೊನಲಾಪುರದಲ್ಲಿ ಅವರ ಮನೆತಾನ. ಭಾವ ಭಕ್ತಿಯಲ್ಲಿ ಶ್ರೀಯರು ಚಾಂಗಣ ಸಮಾನ. ನಿತ್ಯ ಅವರ ಮಡಿಲಿ ಜಂಗಮರ ಮಾಡುತ್ತಿದ್ರು ಭೋಜನ. ಏ ಗುರುಲಿಂಗ ಜಂಗಮ ಬಂದ್ರ ಬಂಗಾರ ಕನ್ನಡ ಮಾಡತ್ತಿದ್ರು. ಏ ಗಂಗಾಧರನ ಸ್ಮರಣೆಯೋಳು ಬೇಗು ಬೆಳಗಾನ. ನಿತ್ಯ ಕೊಡತಿದ್ರು ಅನ್ನ ಮೊಸರ ವಸ್ತ್ರದ ದಾನ. ಏ ಭಾವ ಭಕ್ತಿಯಿಂದ ಅವರು ದೇವರ ಸೇವಾ ಮಾಡತ್ತಿದ್ರು. ಏ ಶಿವ ಕೊಟ್ಟ ಮರ್ತಿದಾನು ಶ್ರೀಮಂತ ತಾನ.
ಹುಟ್ಟ ಬಂಜಿ ಇದ್ರು ಅವರ ಹೊಟ್ಟೆಲಿ ಎಲ್ಲೋ ಸಂತಾನ. ನೋಡಿ ಮುದ್ದನಗೌಡ ಅಂತ ಭಗವಂತನ.
ಮಾಡಿದಾರೋ
ಏ ಎಪ್ಪತ್ತು ವರ್ಷದ ಮುಪ್ಪಿನವರಿಗೆ ಮಕ್ಕಳ ಕೊಡುವಗೋಸ್ಕರವಾಗಿ ಏ ಕಲ್ಲ ಗೊರಳ ಅಪ್ಪಿಕೊಂಡ ಬಂದ ನೆಂತಾನ. ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡ ತಾಯಿಗೆ ಅಂದಾನ. ಅವರ ಬಾಗಿಲಿಗೆ ಬಂದ ಭಿಕ್ಷಾ ನೀಡ ತಾಯಿಗೆ ಅಂದಾನ. ಏ ಎಷ್ಟ ಕೇಳಿ ಚಟ್ಟನದ್ದ ಸುಗಲಾದೇವಿ ಭಿಕ್ಷಾ ನೀಡಿಯ. ಏ ಸಾಷ್ಟಾಂಗ ನಮಸ್ಕಾರ ಮಾಡ್ಯಾಳ ಬಂದ ಸೇವಾಗ. ಒಂದ ಶಿವಪುತ್ರ ಹುಟ್ಟಲಂತ ನುಡದ ಭಗವಾನ. ನೋಡಿ ಮುದ್ದನಗೌಡ ಅಂತ ನುಡಿದು ಎಂತದ್ರೇ ವಚನ. ಏ ಮುಪ್ಪಿನ ಮುದುಕರ ನಾವು ಮಕ್ಕಳಾಗು ಬಗೆ ಹಂಗ. ಏ ನಮ್ಮ ಒಳಗ ಏನು ಇಲ್ರಿ ಕಾಮ ಚೇತನ, ದೊಡ್ಡ ಶರಣರ ಕಾಡ್ತೀವಿ ಸೋಳ ಹೇಳುದ ಏನ ಕಾರಣ? ಯಾಕಂದ್ರ ಏನು ಮಾಡ್ಯಾರ್ರಿ ಇಲ್ಲಿ ಮಾಸ್ತರ? ಯಾಕಂದ್ರ ನನ್ನ ಪರಮಾತ್ಮ ಏನು ಮಾಡ್ಯಾನ ಸಿದ್ದರಾಮ ಮುದ್ದನಗೌಡ ಸುಗಲಾದೇವಿ ಹೊಟ್ಟಿಲೆ ಜನಿಸಬೇಕಾದ್ರ ಈಗ ಸದ್ಯ ಏನು ಮಾಡ್ಯಾನ ಅಂದ್ರೆ ಎಡಬಿಡದ ದೇವರ ಸೇವಾ ಮಾಡ್ತಿದ್ರು.
ಏನ್ ಮಾಡ್ಯಾರು? ಏನ್ ಮಾಡ್ಯಾರ ತಮ್ಮ? ಹೌದು.
ಜಂಗಮರಿಗೆ ದಿನನಿತ್ಯ ಅನ್ನ ಪ್ರಸಾದವನ್ನು ಮಾಡ್ತಿದ್ರು.
ಹಾ,
ಆ ಟೈಮ್ದಾಗ ಸ್ವತಃ ಭಗವಂತ ಕೂತು ಏನು ಮಾಡ್ತಾನೋ,
ಏನ್ ಮಾಡ್ಯಾರು?
ಅವರ ಹುಟ್ಟ ಬಂಜರಿದ್ರು ಮಾಸ್ತರ್.
ಹೌದು.
ಸುಗಲಾದೇವಿ ಹುಟ್ಟ ಬಂಜಿದ್ರು. ಅದರ ಸಂಬಂಧ ಮಕ್ಕಳ ಕೊಡೋಕ್ಕೋಸ್ಕರವಾಗಿ ಸಾಕ್ಷಾತ್ ಭಗವಂತನ ಇಳಿದು ಬಂದು ದರಿಗೆ ನೆತ್ತ ಭಿಕ್ಷಾಣದೆ ತಾಯಿ ಅಂದಾನು.
ಪರಮಾತ್ಮ ಬಂದು ನಿಂತಾನ. ಹೌದು
ಅವಾಗ ಸುಗಲಾದೇವಿ ಚಟ್ಟ ನೆತ್ತು ಭಿಕ್ಷಾ ಬೀಡಾಕ ಬಂದ.
ಹೌದು.
ಭಿಕ್ಷಾ ನೀಡಾಕ ಬಂದ ಟೈಮ್ದಾಗ ಅವಾಗ ಭಿಕ್ಷಾ ನೀಡಾಕತ್ತೇಳಿ ತಾಯಿ ಬಂದ ಬಾಗಲ ಮುಂದೆ ನಿತ್ತ ಭಿಕ್ಷಾ ನೀಡ್ಯಾಳು.
ಭಗವಂತ ಏನ್ ಹೇಳ್ತಾರ?
ಅವಾಗ ಪರಮಾತ್ಮ ಒಂದು ಮಾತು ಅಂತ, ನನಗ ಭಿಕ್ಷಾ ನೀ ನೀಡ್ಯದ ಬಳಕ
ಹೇಳ್ತಾರು. ಹಾ,
ನಿನಗೆ ಏನಾಗಲಿ,
ಒಂದು ಶಿವಪುತ್ರ ಹುಟ್ಲತ್ತ ವಚನ ಕೊಟ್ರು.
ನಿನಗ ಒಬ್ಬ ಶಿವಪುತ್ರ ಹುಟ್ಟಲಿ, ನಿನ್ನ ಹೊಟ್ಟೆಲೆ ಒಬ್ಬ ಪುತ್ರ ಹುಟ್ಟಲಿ ಅಂತೇಳಿ ನಾ ಆಶೀರ್ವಾದ ಮಾಡ್ತಾನ ಭಗವಂತ.
ಹೌದು, ಮುದ್ದನಗೌಡ ಏನಂತಾರು?
ಅವಾಗ ಮುದ್ದನಗೌಡ ವಿಚಾರ ಮಾಡ್ತಾನ, ಎಂಥ ಶರಣರು ನಮ್ಮಲ್ಲಿ ಬಹಳ ಮಂದಿ ಆಗ್ಯಾರು, ಬಹಳ ಮಂದಿ ಆಶೀರ್ವಾದ ಮಾಡಿ ಹೋಗ್ಯಾರು, ಆದ್ರೂ ಸಹಿತ ನಮಗೆ ಮಕ್ಕಳಾಗಿಲ್ಲ, ಇವಾಬ ಬಂದನ ಕಡಿದಾವ ಅಂದವ.
ಏನಂತ? ಹೌದು ಹೌದು,
ಯಾಕಂದ್ರೆ ಎಲ್ಲಾರು ಆಶೀರ್ವಾದ ಮಾಡಿ ಹೋಗ್ಯಾರ.
ಕರೆ ನಮಗೆ ಮಕ್ಕಳಾಗಿಲ್ಲ.
ಎಪ್ಪತ್ತು ವರ್ಷದವರಾಗಿ ನಾವು ಕೂತದ್ವು, ನಮಗೆ ಹೆಂಗ ಮಕ್ಕಳಾಕವು, ಬಹಳ ಮಂದಿ ಆಗ್ಯಾರು, ನೀನು ಹೋಗಿ ಹಂಗ ಆಶೀರ್ವಾದ ಮಾಡಿ ಅಂದವು.
ಸುಳ್ಳ ಯಾಕೆ ಹೇಳ್ತಿರತ್ತ ಕೇಳ್ತಾರೆ.
ಸುಳ್ಳು ಹೇಳೋದೇನ ಕಾರಣ ಇಲ್ಲ, ನೀನು ಒಬ್ಬ ಹಂಗ ಅಂತ ತಿಳ್ಕೊಂಡು ನಾವು ಏನಂತಾನ ಮುದ್ದನಗೌಡ, ದೊಡ್ಡ ಶರಣ ಕಾಣ್ತೀರಪ್ಪ, ಬಾಯಿಲೆ ನೀ ಸುಳ್ಳಾಡಕ್ ಹೋಗಬೇಡ, ಎಪ್ಪತ್ತು ವರ್ಷದವರು ನಾವು ಅದು ಮಕ್ಕಳು ಹೆಂಗ ಅಕ್ಕ ಓತ ಕೇಳಿದ.
ಏನಂತನು? ಹೌದು ಹೌದು,
ಅವಾಗ ಶಿವ ಏನಂತಾನು, ಎಪ್ಪತ್ತು ವರ್ಷ ನಿಮ್ಗೆ ಆಗ್ಯಾವ ಕರೆ, ನಿಮ್ಗೆ ಮಕ್ಕಳನ್ನ ಕೊಟ್ಟು ಹೋಗಾಕ ಬಂದನಿ, ಮಕ್ಕಳಾಗೋದು ಕರೆ ಐತಿ ಅಂತ ಹೇಳ್ತಾನ ಪರಮಾತ್ಮ.
ಏನಂದ್ರು? ಹಾ, ಅವಾಗ ಏನ್ ಹೇಳ್ತಾರೆ ಪರಮಾತ್ಮ?
ಅವಾಗ ಮುಂದೆ ಪರಮಾತ್ಮ ಹೇಳಿದಾಗ ಏನೇನು ನಡೆದೈತ್ರಿ ಮಾಸ್ತರ, ಏನೇನು ನಡೆದೈತನೋ ಅಂತದ್ ಕುಂತ ಕೇಳಬೇಕಾಗಿ ವಿನಂತಿ.
ಏನ್ ಹೇಳುವತಿ? ಹಾ,
ಎಷ್ಟ ಕೇಳಿ ಅಂದು ಶಂಕರ ಕೇಳು ಸಾಹುಕಾರ, ದಂಪತಿಗಳು ಇಬ್ರು ಮಾಡಿ ಬರಿ ಸ್ನಾನ.
ದಂಪತಿಗಳು
ಆಮೇಲೆ ತಿಳಿದಿತ್ತ ನನ್ನ ಕೋನ, ಒಂದ ತೀರ್ಥ ಗುಂಡ ತಯಾರ ಮಾಡಿ ಕೇಳ ಶಂಕರ.
ಏನ್ ಮಾಡು?
ಒಂದು ತೀರ್ಥ ಗುಂಡ ತಯಾರ ಮಾಡಿ ಶಂಕರ ಹೇಳ್ತಾನು, ಹೋಗಿ ಇಬ್ರು ಮುನಿಗೆ ಬರೀ ಅದರಾಗ ಹೇಳ್ತಾನ ಸಾಕ್ಷಾತ್ ಪರಮಾತ್ಮ.
ಹಾ, ಹೌದು ಹೌದು
ಯಾಕಂದ್ರೆ ಒಂದು ತೀರ್ಥ ಗುಂಡನ ಈಗ ಸದಾ ತಯಾರು ಮಾಡೇನಿ, ಅದ್ರಾಗ ಹೋಗಿ ಮುನಿಗೆ ಬರೋಗ್ರ ಪರಮಾತ್ಮ ಯಾವಾಗ ಕಳಿಸಿದ ನೋಡು.
ಹೌದು, ಹಾ,
ಒಂದ ತೀರ್ಥ ಗುಂಡ ತಯಾರ ಮಾಡಿ ಶಂಕರ, ದಂಪತಿಗಳು ಇಬ್ರು ಮಾಡಿ ಬರೀ ಸ್ನಾನ. ಆಮೇಲೆ ತಿಳಿದಿತ್ತ ನನ್ನ ಕೋಣ, ನಲವತ್ತು ವರ್ಷದವರ ಹಾಗೆ ನಿಂತಾರ ಶಿವನ ತಂತರ ಯಾತರ ಅನುಮಾನ. ಬ್ಯಾರೆ ಆದಿತ್ತ ಮಾರಿಯ ಚೇನ. ಸತಿ ಪತಿ ಇಬ್ರು ಕೂಡಿ ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ, ಸ್ವಾಮಾರ ಚಂಜಿ ಮಾಡಿ.
ಹಾ ಹಾ,
ಏ ಸತ್ಯಪತಿ ಇಬ್ರು ಕೂಡಿ ಸೋಮವಾರ ಸಂಜೆ ಮಾಡಿ ಏ ಮನೆಗೆ ಕೊಂಡಾರ ಅವರು ಮನ್ಸದ ಮ್ಯಾಗ. ಶುಭ ಮುಹೂರ್ತದಲ್ಲಿ ಗರ್ಭ ಮೂಡಿತ ಗರ್ಭಸ್ಥಾನಾಗ. ಗರ್ಭ ಮೂಡಿದ ಮೇಲೆ ತಾಯಿ ಮುಖ ಚಂದ್ರದ ಕಿರಣ.
ಪ್ರಾಣ ಬಿಟ್ಟವರಿಗೆ ಪರಮಾತ್ಮ ಸಿಗ್ತಾನೆ. ಏ ಆಚರಣೆಗೆ ಅನಿಸಿಕೊಂಡ ಸತ್ಯ ಶರಣ ಸುಖ ಭಾವನೆಯಿಂದ ಕೇಳು ಸಿದ್ದರಾಮ ಪುರಾಣ.
ಮುಂದೆ ಏನತ್ತಮ್ಮ?